SITಯವರೇ, ಮುಖ್ಯಮಂತ್ರಿಯವರೇ, ಏನು ಮಾಡ್ತಿದ್ದೀರಿ? ಧರ್ಮಸ್ಥಳದ ಹೆಸರು ಹಾಳಾಗ್ತಾ ಇದೆ, ಯಾಕೆ ಬಾಯಿ ಬಿಡುವುದಿಲ್ಲ? ಮುಖ್ಯಮಂತ್ರಿಯವರೇ, ಹಾಗೆ ಕೆಲಸವನ್ನು ಮಾಡಿಕೊಂಡು ಹೋಗ್ತಿದ್ದೀರಿ. ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ, ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಸತ್ತ ಕೂಡಲೇ ಅವರನ್ನು ಹೂತಿಡುವಂತಹ ಕೆಲಸ ಆಗ್ತಾ ಇದೆ. ಅದು ಭಾರತದ ಸಂಸ್ಕೃತಿ. ಇವತ್ತು ಇಷ್ಟ ಅಲ್ಲಿ ಹೆಣ ಸಿಕ್ಕಲಿಲ್ಲ, ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ. ಹೌದು, ಸಿಕ್ಕುವುದಿಲ್ಲ. ಅಷ್ಟು ಆಳದಲ್ಲಿ ಅದನ್ನು ಹೂತಿಟ್ಟಿದ್ದಾರೆ. ಆದ್ದರಿಂದ ಹೇಳ್ತಿದ್ದೇನೆ, ಹೆಗ್ಡೆಯವರೇ, ನಿಮ್ಮ ಒಟ್ಟಿಗೆ ಭಾರತ ಇದೆ, ಇಡೀ ಜಗತ್ತಿದೆ, ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮಭಕ್ತಿಯವರಿದ್ದಾರೆ. ಹೆದರಬೇಡಿ, ನಾವಿದ್ದೇವೆ. ಕುದ್ರೋಳಿ ದೇವಸ್ಥಾನ ಇದೆ, ನಾವೆಲ್ಲರೂ ನಿಮ್ಮ ಒಟ್ಟಿಗೆ ಇದ್ದೇವೆ, ಹೆದರಬೇಡಿ. ಇದನ್ನು ಎದುರಿಸಿ ಭಾರತ ಸರ್ಕಾರಕ್ಕೆ ನೀವೇನು ಮಾಡ್ತಿದ್ದೀರಿ? ಪ್ರಧಾನಮಂತ್ರಿಯವರೇ, ಮೋದಿಯವರೇ, ಏನು ಮಾಡ್ತಿದ್ದೀರಿ? ಒಂದು ಧರ್ಮಸ್ಥಳ ಇದರ ಹೆಸರು ಹಾಳಾಗ್ತಾ ಇದೆ. ಇಲ್ಲ, ಹಾಳಾಗ್ಲಿಕ್ಕೆ ಬಿಡುವುದಿಲ್ಲ. ಇವತ್ತು ನೀವು ಮುಸ್ಲಿಮರಲ್ಲಿ ಸೇರಿದಿರ್ಬೋದು, ಹಿಂದೂಗಳು ಸೇರಿದಿರ್ಬೋದು, ಕ್ರಿಶ್ಚಿಯನ್ರವರು ಸೇರಿರ್ಬೋದು, ನಿಮ್ಮ ಚರ್ಚ್ಗಳಲ್ಲಿ ಹೂತಿರ್ಲಿಲ್ವ ನೀವು? ಶವಗಳನ್ನ ಭೂಮಿಯ ಅಡಿಯಲ್ಲಿ ಹೂತಿರ್ಲಿಲ್ವ ನೀವು? ಯಾಕೆ ಯಾಕೆ ಹೂತಿಟ್ಟಿದ್ದೀರಿ? ಮುಖ್ಯಮಂತ್ರಿಯವರೇ, ನಾಚಿಕೆ ಆಗ್ತದೆ ನನಗೆ. ಒಂದು ದೇವಸ್ಥಾನವನ್ನು ಹಾಳು ಮಾಡ್ತಿರುವಾಗ ನಿಮಗೆ ಮಾತಾಡೋ ಧೈರ್ಯ ಇಲ್ಲ ಮುಖ್ಯಮಂತ್ರಿಯವರೇ. ಪೂಜಾರಿ ಮಾತಾಡ್ತಿದ್ದಾನೆ, ನನಗೆ ನನ್ನನ್ನು ಜೈಲಿಗೆ ಹಾಕಿ, ಆದರೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಪೂಜಾರಿ ಬಿಡುವುದಿಲ್ಲ. ಧರ್ಮಸ್ಥಳ ಒಂದು ಸಮಾಜಕ್ಕೆ ಸೇರಿದಂತೆ ಹೇಳಿದೆ ನಾನು. ಹೌದು, ಹೇಳಿ, ಈಗ ಧೈರ್ಯದಲ್ಲಿ ಹೇಳಬೇಕು ನನಗೆ. ಇಲ್ಲಿದ್ದವರು ನೀವು ಹಿಂದೂಗಳದು ಕೈ ಎತ್ತಿ ನೋಡುವ ಧೈರ್ಯ ಇಲ್ವಾ? ಹಿಂದೂಗಳಿಗೆ ಧೈರ್ಯ ಇಲ್ವಾ? ಕ್ರಿಶ್ಚಿಯನ್ರು ಇದ್ರೆ ಕೈ ಎತ್ತಿ, ಮುಸ್ಲಿಮರು ಇದ್ರೆ ಕೈ ಎತ್ತಿ. ನಿಮ್ಮ ಮಸೀದಿಯ ಕೆಳಗೆ, ನಿಮ್ಮ ಚರ್ಚ್ಗಳ ಕೆಳಗೆ. ಆಗ ನಾನು ಹೇಳಿದಾಗ ಹೇಳಿದ ರೀತಿಯಲ್ಲಿ ಹೂತಿರ್ಲಿಲ್ವ ನೀವು? ಶವಗಳನ್ನು ಹೂತಿರ್ಲಿಲ್ವಾ? ಇದು ಭಾರತದ ಸಂಸ್ಕೃತಿ ಅಲ್ವಾ? ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ. ಹೌದು, ಕಣ್ಣೀರು ಸುರಿಸುತ್ತಿದ್ದಾನೆ ಪೂಜಾರಿ.